ಈ ಹೆಸ್ರು ನಿಮ್ಮದು ಗೌಡ್ರೆ? ಈ ಹೆಸ್ರು ಹೆಸರು
ನಮ್ಮ ಹೆಸರು ನಾಗರಾಜ್.
ಊರು ಗೌಡ್ರೆ?
ಬೂದಿಗೆರೆ.
ಬೂದಿಗೆರೆ.
ಹ್ಞೂ.
ನೀವು ಈ ಬೀನ್ಸ್ ಹಾಕಿ ಎಷ್ಟು ದಿನ ಆಯಿತು ಗೌಡ್ರೆ?
ಅದು ಎರಡು ತಿಂಗಳಾಯ್ತೇನ.
ಈ ಎರಡು ತಿಂಗಳಾಯ್ತು.
ಅದನಮ್ಮ.
ಹ್ಞೂ, రెండు మాದ మీద.
ಎರಡು ತಿಂಗಳಾಯಿತು.
ಹಾಂ, ಎರಡು ತಿಂಗಳು, ಎರಡೂವರೆ ತಿಂಗಳು ಆಯಿತು.
ಈ ಎಷ್ಟು ತಿಂಗಳಿಗೆ ಇದು ಶುರುವಾಗೋದು ಬೀನ್ಸು?
ಮೂರು ತಿಂಗಳು ಬರ್ತದೆ.
ಮೂರು ತಿಂಗಳು ಬರ್ತದೆ ಬಸ್ ಬಸ್ಲಿಕ್ಕೆ.
ಮೂರು ತಿಂಗಳು ಬರ್ತದೆ.
ಹಾಂ.
ಒಂದು ಎಕರೆಗೆ ಈ ಎಷ್ಟು ಬೇಕು ಗೌಡ್ರೆ ಬೀಜ ಹಾಕ್ಬೇಕಂದ್ರೆ ಖರ್ಚು?
ಬೀಜ ಏನು ಒಂದು ಎಕರೆಗೆ ಹಿಂಗೆ ಉಣಿದ್ರೆ ಒಂದು ನಾ ನಾಲ್ಕು ಸೇರು ಐದು ಸೇರು ಬೇಕು ಬೇಕಾಗ್ತದೆ.
ನಾಲ್ಕು ಕೆ ಜಿ ಎಮ್ಕ.
ಬೇಕು ನಾಲ್ಕು ಕೆ ಜಿ, ಐದು ಕೆ ಜಿ ಬೇಕು.
ನಾಲ್ಕು ಬೇ ಕೆ ಜಿ ಐದು ಕೆ ಜಿ ಬರ್ತಾ ಬೇಕಾಗ್ತದೆ. ಹ್ಞೂ.
ಒಂದು ಎಕರೆಗೆ ಖರ್ಚು ಎಷ್ಟು ಬೀಳುತ್ತೆ ಗೌಡ್ರೆ?
ಖರ್ಚು ಬೀಳ್ತದೆ ಒಂದು ಮೂ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬೀಳ್ತದೆ
ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬೀಳ್ತದೆ ಒಂದು ಎಕರೆಗೆ.
ಒಂದು ಎಕರೆಗೆ. ಹಾಂ.
ಎಷ್ಟು ಅಡಿಗೆ ಎಷ್ಟು ಅಡಿಗೆ ಪಟ ಹೊಡಿಬೇಕು ಗೌಡ್ರೆ?
ಒಂದು ನಾಲ್ಕು ಅಡಿಗೆ ಐದು ಅಡಿಗೆ ಉಣವ್ರು, ಐದು ಅಡಿಗೆ ನಾವು ಉಣೋರು.
ಐದು ಅಡಿಗೆ ಪಟ ಹೊಡಿದು. ಈ ಎಷ್ಟು ತಿಂಗಳ ಗಂಟ ಇರ್ತದೆ ಗೌಡ್ರೆ ಇದು?
ಏನು ಒಂದು ಕಾಯಿ ಬಂದಮೇಲೆ ಒಂದು ಎರಡು ತಿಂಗಳು ಮೂರು ತಿಂಗಳು ಇರ್ತದೇನೋ.
ಮೂರು ತಿಂಗಳಿರುತ್ತೆ.
ಹಾಂ.
ಒಂದು ಕೆ ಜಿ ಒಂದು ಎಕರೆ ಈ ಎಷ್ಟು ಬೀಳ್ತದೆ ಗೌಡ್ರೆ ಈ ಇಳುವರಿ? ಇಳುವರಿ
ಇಳುವರಿ ಏನಂತ ಇಳುವರಿ ಎಲ್ಲ ಏನು ರೇಟ್ಗಳಿಲ್ಲ, ಏನಿಲ್ಲ ಇವಾಗ.
ಹಾಂ
ನೂರೈವತ್ತು ರೂಪಾಯಿ ಚಿ ಐದು ಹತ್ತು ಕೆ
ನೂರೈವತ್ತು ರೂಪಾಯಿ ಅಂತೆ.
ಹಾಂ K
ಜಿ.
ಹಾಂ, K G.
G K G
ಹ್ಞೂ, ಹತ್ತು K G ಮೂ ಹದಿನೈದು ರೂಪಾಯಿ.
K G ಬಂದು ಹದಿನೈದು ರೂಪಾಯಿ.
ಹದಿನೈದು ರೂಪಾಯಿ ಅಂತ.
ಏನು ಸಿಗ್ತಾ ಇಲ್ಲ ನಮ್ಗೆ.
ಸಿಗ್ತಾಯಿಲ್ಲ. ಆದ್ರೂ ಸುಮ್ಮನೆ ಹಾಕಬೇಕು ಅಂತ ಹಾಕ್ಕೊಂಡಿದ್ದೀರಿ ನೀವು ಸರ್.
ಸುಮ್ಮನೆ ನಾವು ಹಾಕಿದ್ದು ಹಾಕಿದ್ದು ಅದಷ್ಟೇ. ನಮ್ಗೆ ಇನ್ನು ಬೇರೆ ಕೆಲಸ ಏನೂ ಇರಲ್ಲ.
ಇದಿರಲ್ಲ.
ವ್ಯವಸಾಯದವರು ವ್ಯವಸಾಯ ಮಾಡೇಬೇಕು.
ಈ ಈ ಯಾವಾಗಲೂ ಇದು ಒಂದೇನ ಹಾಕೋದು?
ಇಲ್ಲ ಸರ್, ಬೇರೆ ನಾವು ಉಣ್ತೀವಿ, ಶಾಮಂತಿ ಉಣ್ತೀವಿ,
ಉಣ್ತೀರಿ, ಸಾಮಂತಿಗೆ ಉಣ್ತೀರ?
ಇನ್ನು ಬೇರೆ ಬೇರೆ ಬೆಳೆಗಳು ಉಣ್ತೀವಿ.
ಉಣ್ತ್ಕೊತೀರಿ. ನಿಮ್ಮ ಕಡೆ ಎಲ್ಲ ಟ್ರಿಪಲ್.
ಇವಾಗ ಹುಳ್ಳಿಗಿಡ ಉಣಿದ್ವಿ, ಹುಳ್ಳಿಗಿಡ ಆಗೋಯ್ತು.
ಹಾಂ, ಆಗೋಯ್ತು.
ಇವಾಗ ಇದು ಉಣಿದ್ವಿ.
ಇದು ಇದೆ.
ಹ್ಞೂ.
ಇವಾಗ ನೀರಾವರಿ ಎಲ್ಲ ಚೆನ್ನಾಗಿದೆ ನಿಮ್ಮ ಕಡೆ?
ನೀರಾವರಿ, ನೀರಾವರಿ ಪರವಾಗಿಲ್ಲ.
ಹಾಂ, ನಿಮ್ಮ ಕಡೆ ನಿಮ್ಗೆ ಪರವಾಗಿಲ್ಲ.
ಹಾಂ.
ಸಾಕು ಇಷ್ಟು ಮಾತಾಡ್ಬಿಟ್ರೆ.
ಇದು ಇವಾಗೆಲ್ಲ ಕಾಯಿ ಬಿಡಿಸ್ಬಿಟ್ಟಿದ್ವಿ.
ಹಾಂ,
ಇನ್ನು ತಿರ್ಗಾ ಸಿಗುರು ಬಿಟ್ಟು ತಿರ್ಗಾ ಬಿಡ್ಬೇಕು ಅಷ್ಟೇ. ಇದು
ಇದು ಈ ಎಷ್ಟು ದಿನಕ್ಕೆ ಒಂದ್ಸಲ ಕಾಯಿ ಕೊಯ್ತೀರ ಗೌಡ್ರೆ?
ಕಾಯಿ ಇದ್ದರೆ ವಾರಕ್ಕೊಂದು ಕಿತ್ತ ಕೀಳ್ತೀವಿ.
ವಾರಕ್ಕೆ ಒಂದು ಕಿತ.
ಹಾಂ,
ಔಷಧಿ ಏನು ಹೊಡಿಬೇಕು ಗೌಡ್ರೆ?
ಅದು ವಾರಕ್ಕೊಂದು ಕಿತ್ತ ಔಷಧಿ ಹೊಡಿತಾ ಇರಬೇಕು.
ಔಷಧಿ ಹೊಡಿತಾ ಇರಬೇಕು.
ಇಲ್ಲದೆ ಹೋದರೆ ಇದು ಸೀಡೆ ಮೆತ್ಕೊಂಡ್ಬಿಡ್ತದೆ.
ಹಾಂ, ಉಪ್ಪು ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತೀರ ಗೌಡ್ರೆ ಉಪ್ಪು?
ಉಪ್ಪು ನಾವು ಹಾಕಂಗಿಲ್ಲ, ಹಾಕಲ್ಲ.
ಹಾಕಲ್ಲ, ಉಪ್ಪು ಹಾಕಲ್ಲ.
ಹ್ಞೂ.
ಮತ್ತು ಏನು ಕೊಡ್ತೀರ ಗೌಡ್ರೆ ಮತ್ತೆ?
ಅದಕ್ಕೇನೋ ಈ ಡ್ರಿಪ್ ಗೊಬ್ಬರ ತಗೊಂಡು ಬಂದು ಬಿಡ್ತೀವಿ,
ಹಾಂ, ಬಿಡ್ತೀರಿ ನೀವು. ಉಪ್ಪು ಹಾಕಲ್ಲ, ಉಪ್ಪು ಹಾಕಲ್ಲ.
ಉಪ್ಪು ಹಾಕಲ್ಲ.
ಒಂದು ಸರ್ತಿ ಮುರಿ ಮಾಡಿಬಿಟ್ಟು ಸುಮ್ಮನೆ ಇದು ಮಾಡ್ಬಿಡೋದು, ಡ್ರಿಪ್ ಎಳ್ದು ಬಿಡೋದು.
ಹ್ಞೂ ಹ್ಞೂ. ಆಮೇಲೆ ಗೊ ಉಣ ಗೊಬ್ಬರ ಹಾಕಿರ್ತೀವಿ.
ಹಾಂ, ಫಸ್ಟೇ
ಆಮೇಲೆ ಡ್ರಿಪ್ ಗೊಬ್ಬರ ಏನಾರು ಬಿಟ್ಕೊಂಡು ಇದು ಮಾಡೋದು.
ಬಿಟ್ಕೊಂಡು ಇದು ಮಾಡಿಬಿಡ್ತೀರಿ.
ಹ್ಞೂ.